ಈ ದೇಶದಲ್ಲಿ ಜನಸಂಘವನ್ನ ಪ್ರಾರಂಭ ಮಾಡ್ತಾರೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜನಸಂಘ ಪ್ರಾರಂಭ ಆಗ್ತದೆ. ಜೆಪಿ ಅವರ ಹೋರಾಟದ ಮುಖಾಂತರ ದೇಶಾದ್ಯಂತ ಪರಿಸ್ಥಿತಿಯ ಹೋರಾಟದಲ್ಲಿ ಜನಸಂಘದ ಕಾರ್ಯಕರ್ತರು ಇಲ್ಲಿ ಭಾರತೀಯ ಜನಸಂಘ ಹೆಸರಿನ ಅಡಿಯಲ್ಲಿ ಸರ್ಕಾರವನ್ನ ಸ್ಥಾಪನೆ ಮಾಡ್ತಾರೆ. ಇಂದಿರಾ ಗಾಂಧಿ ಸರ್ಕಾರದ ನಂತರ ಈ ದೇಶದಲ್ಲಿ ಕಾಂಗ್ರೆಸ್ ಪ್ರಥಮ ಸರ್ಕಾರ ಆ ಸಂದರ್ಭದಲ್ಲಿ ಬರ್ತದೆ. ಆ ಸಂದರ್ಭದಲ್ಲಿ ಈ ದೇಶವನ್ನ ಆಳಿದಂತ ಅಂದಿನ ಜನಸಂಘದ ಸರ್ಕಾರ ಉತ್ತಮವಾದ ಆಡಳಿತವನ್ನು ನೀಡ್ತದೆ. ನಂತರದಲ್ಲಿ ಮತ್ತೆ ಇಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ, ಮತ್ತೆ ಬಡವರ ಹೊಟ್ಟೆ ಕಲ್ಲಾಕುವಂತ ಪ್ರಯತ್ನವನ್ನ ಮಾಡ್ತಾರೆ. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅಂತ ಧೀರ ಮತ್ಸದ್ದಿಯವರ ಸರ್ಕಾರ ಬಂದು ಇಡೀ ದೇಶಾದ್ಯಂತ ಒಂದು ಹೊಸ ಶಕೆ ಪ್ರಾರಂಭ ಮಾಡಿ ಅಭಿವೃದ್ಧಿಯ ಉತ್ತರೋತ್ತರವಾದಂತ ಬೆಳವಣಿಗೆ ನಡೀತದೆ. ಆ ಸಂದರ್ಭದಲ್ಲಿ ಅಟಲ್ ಬಿಹಾರಿ ಅವರ ಆಡಳಿತ ವೈಖರಿಯಿಂದ ಈ ದೇಶ ಪ್ರಗತಿಯತ್ತ ಸಾಗ್ತದೆ. ಮಹಿಳೆಯರಿಗೆ ಭಾಗ್ಯಲಕ್ಷ್ಮಿ ಯೋಜನೆಯ ಮುಖಾಂತರ ಆ ಹುಟ್ಟಿದ ಮಗುವಿಗೆ 1 ಲಕ್ಷದ ಹಣವನ್ನು ಡೆಪಾಸಿಟ್ ಮೂಲಕ ಆ ಹೆಣ್ಣು ಮಗಳು ಉದ್ಯೋಗದ ಮುಖಾಂತರ ಈ ದೇಶದ ಪ್ರಗತಿಗೆ ಮುನ್ನಡೆಯಾಗಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಯಡಿಯೂರಪ್ಪನವರು ತಗೊಂಡು ಬರ್ತಾರೆ. ಆದರೆ ಎಂದಿನ ಸಿದ್ದರಾಮಯ್ಯ ಸರ್ಕಾರ ಈ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ರದ್ದು ಮಾಡುವಂತಹ ಪರಿಸ್ಥಿತಿಗೆ ಇವತ್ತು ಕೈ ಹಾಕ್ತಾ ಇದೆ. ಅಂದಿನ ಯಡಿಯೂರಪ್ಪ ಸರ್ಕಾರವರು 94 CA ಮುಖಾಂತರ ಏನು ಬಡವರಿಗೆ ಅವರ ಸೂರಿನಡಿಯತಕ್ಕಂಥ ಜಾಗವನ್ನ ಅಕ್ರಮ ಸಕ್ರಮದ ಅಡಿಯಲ್ಲಿ ರೆಕಾರ್ಡ್ ಮಾಡಿಕೊಡಬೇಕಂತ ಯೋಜನೆಯನ್ನು ತಂದಂತ ಸಂದರ್ಭ ಈ ಕರ್ನಾಟಕ ರಾಜ್ಯಾದ್ಯಂತ ಬಡವರಿಗೆ ಒಂದು ಸೂರಿನಡಿಯಲ್ಲಿ ರೆಕಾರ್ಡ್ ಅಕ್ರಮ ಸಕ್ರಮದ ಒಂದು ವ್ಯವಸ್ಥೆ ನಡೀತದೆ. ಆದ್ರೆ ಇವತ್ತೇನು ನಡೀತಾ ಇದೆ? ಇವತ್ತು ಯಾರು ದುಡ್ಡಿದ್ದವರು ಯಾರು ಅಕ್ರಮಗಳ ಮೂಲಕ ರೆಕಾರ್ಡ್ ಅನ್ನು ಮಾಡಿಕೊಳ್ತಾರೆ. ಆದರೆ ಯಾರು ನಿಯತ್ತಿನಲ್ಲಿ ಮನೆ ಕಟ್ಟಿಕೊಂಡಿದ್ದಾರೆ ಅವರಿಗೆ ಇವತ್ತು ರೆಕಾರ್ಡಿಂಗ್ ಭಾಗ್ಯ ದೊರೆಯುತ್ತಿಲ್ಲ. ಇವತ್ತು ನಿರಂತರವಾಗಿ ಭ್ರಷ್ಟಾಚಾರದ ಮುಖಾಂತರ ಮುಳುಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಬಡವರಿಗೆ ಮನೆ ಕಟ್ಟಲಿಕ್ಕೆ ಮರಳು ಮಾಫಿಯಾದ ಮುಖಾಂತರ ಇವತ್ತು ಸರ್ಕಾರ ದುಡ್ಡು ಮಾಡುವಂತ ಯೋಜನೆಯನ್ನ ಮಾಡ್ತಾ ಇದೆ. ಇವತ್ತು ಬಡವರಿಗೆ ಕೈಗೆಟುಕುವ ದರದಲ್ಲಿದ್ದಂತಹ ಮರವನ್ನ ಇವತ್ತು ಮಾಫಿಯಾಗಳ ಮೂಲಕ ಅದು ಬೆಲೆ ಏರಿಕೆಯನ್ನ ಮಾಡ್ತಾ ಇದೆ. ಇವತ್ತು ಸರಿಯಾದ ರೀತಿಯಲ್ಲಿ ಕೆಂಪು ಕಲ್ಲು ಕೂಡ ದೊರೆಯದಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಇವತ್ತು 911 ಕಾಪಿಗೆ ಪಂಚಾಯತಿಯಲ್ಲಿ ನೀಡತಕ್ಕಂತ ವ್ಯವಸ್ಥೆ ಇದ್ರು ಇವತ್ತು ಅದನ್ನು ಈಗ ಬೇರೆ ಬೇರೆ ಆಫೀಸ್ಗಳ ಮುಖಾಂತರ ಪರದಾಡುವಂತ ಇಡೀ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರದಿಂದ ಮುಗಿಲಿರತಕ್ಕಂತ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಹಿಂದೂಗಳ ಮೇಲೆ ದಮನಕಾರಿ ನೀತಿಯನ್ನು ಅನುಸರಿಸ್ತಾ ಇದೆ. ವಿಶೇಷವಾಗಿ ದಕ್ಷಿಣ ಕನ್ನಡವನ್ನ ಕೇಂದ್ರವಾಗಿರಿಸಿಕೊಂಡು ಇವತ್ತು ಪೊಲೀಸ್ ಇಲಾಖೆಯ ಮುಖಾಂತರ ಹಿಂದುತ್ವ ನಾಯಕರುಗಳು ಯಾರಿದ್ದಾರ ಅವರ ಹೋರಾಟದ ಹುಟ್ಟನ್ನು ಅಡಗಿಸುವಂತ ಪ್ರಯತ್ನವನ್ನ ಪೊಲೀಸ್ ಅಧಿಕಾರಿಗಳ ಮೂಲಕ ಮಾಡ್ತಾ ಇದ್ದಾರೆ. ಇವತ್ತು ನಿರಂತರವಾಗಿ ಪೊಲೀಸ್ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನೀವು ನ್ಯಾಯಯುತವಾದಂತಹ ಕ್ರಮಗಳನ್ನ ಕೈಗೊಳ್ಳಿ. ಯಾವುದೇ ಅಪರಾಧದ ಹಿನ್ನೆಲೆ ಇಲ್ಲತಕ್ಕಂತ ಸಂಘಟನೆಯ ಪರಿವಾರಗಳ ನಾಯಕರುಗಳ ಮನೆಗೆ ಮಧ್ಯರಾತ್ರಿಯಲ್ಲಿ 12 ಗಂಟೆಗೆ ಹೋಗಿ ಫೋಟೋ ತೆಗೆಯುವುದು, GPS ಅನ್ನು ಮಾಡುವಂತ ಕೆಲಸ ನಿಮಗೆ ಅಧಿಕಾರ ಕೊಟ್ಟವರು ಯಾರು? ಇವತ್ತು ಅಂಬೇಡ್ಕರ್ ಅವರು ಕೊಟ್ಟಂತ ಕಾನೂನು ಇದೆ. ಕಾನೂನಡಿ ಸಂವಿಧಾನದಲ್ಲಿ ನಾವೆಲ್ಲರೂ ಒಂದೇ. ಇವತ್ತು ಅದೇ GPS ಮಾಡಿದಂತ ಇಲಾಖೆಗಳಿಗೆ ಇವತ್ತು ಮಾನವ ಹಕ್ಕು ಆಯೋಗದಿಂದ ಹೈಕೋರ್ಟ್ ಇಂದ ನೋಟಿಸ್ ಆಗುವಂತ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಪೊಲೀಸ್ ಅಧಿಕಾರಿಗಳೇ, ನೀವು ನ್ಯಾಯಯುತವಾದ, ನೀವು ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡಬೇಡಿ.